ನಮಸ್ತೆ, welcome back to the my YouTube channel Pramila vlog. ಇದು ಸೋಮವಾರ ಮತ್ತು ಮಂಗಳವಾರ ಎರಡು ದಿವಸದ ವೀಡಿಯೋನು ಇದು ಒಂದು ವೀಡಿಯೋದಲ್ಲೇ ಹಾಕ್ತಾಯಿದ್ದೀನಿ. ಎರಡು ದಿವಸ ಮಾಡ್ಕೊಂಡಿದ್ದ ವೀಡಿಯೋನ. ಇದು ಊರಿನ ವೀಡಿಯೋನೂ ಕೂಡ ಆಗಿರುತ್ತೆ, ಹಳ್ಳಿ ವೀಡಿಯೋ. ನಾನು ಮಂಗಳವಾರ ಊರಿಗೆ ಹೋಗಿದ್ನಲ್ಲ, ಅದನ್ನು ಆದಷ್ಟು ಸ್ವಲ್ಪ ವೀಡಿಯೋ ನಾನು ಮಾಡ್ಕೊಂಡಿದ್ದೀನಿ, ಅದನ್ನು ಇದರಲ್ಲಿ ಹಾಕ್ತೀನಿ.
ಅಪ್ಪ, ನಮ್ಮ ಅಣ್ಣ ಸ್ವೀಟ್ ಹಾಕ್ತಾವನೆ, ನನಗೂ ಒಂದು ಬಟ್ಲು ಇಟ್ಟಿದ್ದಾನಪ್ಪ. ಏನು ಅಣ್ಣ ಇದು? ಸ್ವೀಟೇನಾ? ಓ, ಕೇಸರಿ ಬಾತಾ? ಓ, ನನಗೂ ಇಷ್ಟ, ಹಾಕು. ನನಗೂ ಇಷ್ಟ ಕೇಸರಿ ಬಾತು ಅಂದ್ರೆ. ಪರವಾಗಿಲ್ಲಪ್ಪ, ನಮ್ಮ ಅಣ್ಣನ್ ದೇವ್ರು ಇವತ್ತು ಒಳ್ಳೆ ಬುದ್ಧಿ ಕೊಟ್ಬಿಟ್ಟವನೆ. ನಮ್ಮ ಅಣ್ಣ ಆಗಿದ್ರೆ ಹಾಕ್ತಿರ್ಲಿಲ್ಲ, ನಮ್ಮ ಅಣ್ಣ ಆಗಿರೋದಕ್ಕೆ ಹಾಕವ್ನೆ. ಅದು ನಮ್ಮ ಅಮ್ಮ ಹೇಳಿದ್ಕೆ, ನಮ್ಮಮ್ಮ ಹಾಕು ಅವನಿಗೂ ಸ್ವಲ್ಪ ಅಂತ ಅಂದಿದ್ಕೆ ಹಾಕವ್ನೆ. ಹಾಕು ಇನ್ನೊಂದ್ ಸ್ವಲ್ಪ. ಸ್ವಲ್ಪನೇ ಹಾಕ್ತೀಯಲ್ಲ, ನಂಗೆ ಇಷ್ಟ ಅಂತ ಗೊತ್ತಿಲ್ವೇನೋ? ಹಾಕು ಅಣ್ಣ ಕೇಸರಿ ಬಾತು, ನನಗೂ ಇಷ್ಟ. ನಮ್ಮ ಅಮ್ಮ ಆದ್ರೆ ಜಾಸ್ತಿ ಹಾಕೋಳು. ಹೇಳಮ್ಮ ಅವನಿಗೆ, ಅಣ್ಣಂಗೆ.
ಇದು ಮಂಗಳವಾರ ಬೆಳಗ್ಗೆ. ಮಂಗಳವಾರ ಬೆಳಗ್ಗೆ ನಾನು ನಾಲ್ಕು ಗಂಟೆಗೆ ಎದ್ದೆ. ನಾಲ್ಕು ಗಂಟೆಗೆ ಎದ್ದು ನಾನು ಮನೇಲಿ ಮಾಡೋಂಥ ಕೆಲಸ ಇರುತ್ತಲ್ಲ, ಅದನ್ನೆಲ್ಲ ಮಾಡಿ ಮತ್ತು ಪೂಜೆನೂ ಸಹ ಮುಗಿಸ್ಕೊಂಡು ನಾಷ್ಟ ಎಲ್ಲ ಮಾಡಿಟ್ಬಿಟ್ಟು ನಾನು ಊರಿಗೆ ಹೊರಟೆ. ನಾನು ಬೆಳಗ್ಗೆನೇ ಹೊರಟೆ, ನಾನು ಆರು ಗಂಟೆಗೇ ಬಂದೆ ಊರಿಗೆ. ನಾನು ಊರಿಗೆ ಊರಿನ ಮನೆಗೆ ಬರೋ ಅಷ್ಟೊತ್ತಿಗೆ ಒಂಬತ್ತು ಗಂಟೆ ಆಗಿತ್ತು. ಒಂಬತ್ತು ಗಂಟೆಗೆ ಊರೊಳಗೆ ಬಸ್ ಬರುತ್ತೆ, ಆ ಬಸ್ಸಿಗೆ ಬಂದೆ ನಾನು. ಮನೆ ಒಳಗೆ ಬಂದು ಬೀಗ ತೆಗೆದು ನೋಡಿದ್ರೆ ಎಷ್ಟು ಗಲೀಜಾಗಿತ್ತು ಅಂತಂದರೆ, ಎರಡು ತಿಂಗಳೇನೋ ಆಗಿತ್ತು ನಾನು ಬಂದು ಇದನ್ನೆಲ್ಲ ಕ್ಲೀನ್ ಮಾಡಿ ಹೋಗಿ. ಎರಡು ತಿಂಗಳಿಗಂತೂ ನೋಡೋಕ್ಕಾಗ್ತಿರ್ಲಿಲ್ಲ, ಫುಲ್ಲು ಜಾಡು ಕಟ್ಬಿಟ್ಟಿತ್ತು. ಮತ್ತು ಗಾ ಇವಾಗ ಆಷಾಢ ಗಾಳಿ ಬೇರೆ ಬೀಸುತ್ತಲ್ಲ, ಹಂಗಾಗಿ ಸ್ವಲ್ಪ ಗಲೀಜು ಜಾಸ್ತಿನೇ ಆಗಿತ್ತು. ಇದನ್ನೆಲ್ಲ ಯಾವಾಗ ನಾನು ಕ್ಲೀನ್ ಮಾಡೋದು, ಕ್ಲೀನ್ ಮಾಡಿಬಿಟ್ಟು ತಿರ್ಗಾ ವಾಪಸ್ ನಾನು ಮೂರು ಗಂಟೆ ಬಸ್ಗೆ ನಾನು ವಾಪಸ್ ಹೋಗಬೇಕು ನಾನು. ನೋಡಿ, ಈರುಳ್ಳಿ ನಾವಿಲ್ಲಿ ಬಂದಾಗ ನಯನ ನಾಷ್ಟ ಮಾಡೋದಕ್ಕೆ ಅಂತ ಈರುಳ್ಳಿ ತಂದಿಟ್ಟಿದ್ವಲ್ಲ, ಅದು ಮೊಳಕೆ ಬಂದುಬಿಟ್ಟಿತ್ತು. ಅದನ್ನ ಎತ್ತಿ ಎಲ್ಲ ಆಚೆಗಡೆ ಹಾಕ್ಬಿಟ್ಟು ಈಗ ಫುಲ್ಲು ಮನೆ ಕ್ಲೀನ್ ಮಾಡಬೇಕು. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಆದಷ್ಟು ಫಾಸ್ಟಾಗೆ ಮನೆ ಕ್ಲೀನ್ ಮಾಡ್ಕೋಬೇಕು. ಫುಲ್ಲು ಮೇಲೆಲ್ಲ ಜಾಡು ಕಟ್ಬಿಟ್ಟೈತೆ, ಅದು ನನಗೆ ಎಡ್ಕೋಲ್ಲ, ಚೇರ್ ಹಾಕ್ಕೊಂಡ್ರು ಸಹ ಎಡ್ಕೋದಿಲ್ಲ. ಎಡ್ಕೋಷ್ಟು ಎಡ್ಕೋಷ್ಟು ಕ್ಲೀನ್ ಮಾಡ್ಕೋತೀನಿ. ಸ್ವಲ್ಪ ಸೀಟ್ ಹೈಟ್ ಇರೋದ್ರಿಂದ ನನಗೆ ಚೇರ್ ಹಾಕ್ಕೊಂಡ್ರು ಸಹ ಎಡ್ಕೋದಿಲ್ಲ. ಆದಷ್ಟು ದೊಡ್ಡ ಪೊರ್ಕೆ ತೊಗೊಂಡು ಮೇಲೆ ಶೀಟ್ ಹತ್ರ ಇರೋ ಜಾಡೆಲ್ಲ ಕೊಡ್ಕೊಂಡು ಮೇಲೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಕೆಳಗಡೆ ಈ ಸ್ಲ್ಯಾಬು, ಸ್ಟವ್ವು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಕೋಬೇಕು. ಎಷ್ಟು ಅಂತಂದರೆ ಪಾ ನನಗೆ ಮೂರು ಗಂಟೆ ಅಷ್ಟೊತ್ತಿಗೆ ಹೊರಡಬೇಕು, ಅಷ್ಟೊತ್ತಿಗೆ ಇದು ಆಗುತ್ತಾ ಅನಿಸ್ಬಿಡ್ತು ನನಗೆ. ಆದ್ರೂ ಫಾಸ್ಟಾಗೆ ಸ್ವಲ್ಪ ಮಾಡಿಕೊಂಡೆ ನಾನು. ವಾರ ವಾರ ಬಂದರೆ ಇಷ್ಟೊಂದು ಗಲೀಜಾಗಿರೋದಿಲ್ಲ ಮನೆ. ವಾರಕ್ಕೊಂದು ಸತಿ ಇಲ್ಲ ಹದಿನೈದು ದಿವ್ಸಕ್ಕೊಂದು ಸತಿ ಬಂದು ಕ್ಲೀನ್ ಮಾಡಿಬಿಟ್ಟು ಹೋದರೆ ಗಲೀಜಾಗೋದಿಲ್ಲ. ಎರಡು ತಿಂಗಳಾಗಿತ್ತು ನಾನು ಬಂದೋಗಿ. ನಮ್ಮ ಮನೇಲಿ ಸೆಂಟ್ರಲ್ಲಿ ಒಂದು ಸತಿ ಬಂದಿರು, ಬಂದು ಅವರೇನೇ ಎಲ್ಲ ಫುಲ್ಲು ಎಲ್ಲ ಈ ಥರ ಎಲ್ಲ ಕ್ಲೀನ್ ಮಾಡೋದಿಲ್ಲ ಅವರು. ಬರೀ ಕಸ ಗುಡಿಸ್ತಾರೆ, ನೆಲ ಒರೆಸಿ ಬಾಗಿಲು ತೊಳೆದ್ಬಿಟ್ಟು ಪೂಜೆ ಮಾಡಿಬಿಟ್ಟು ಬಂದುಬಿಡ್ತಾರೆ. ಅವರು ದೇವ್ರ ಪಾತ್ರೆಯೂ ಸಹ ತೊಳೆಯೋದಿಲ್ಲ.
ಆ ಥರ ಬರ್ತಾರೆ. ನಾನು ಬರ್ತಾನೆ ಮನೆಯಿಂದನೇ ಅನ್ನ ಸಾಂಬಾರು ಮತ್ತು ಒಂದು ಒಂದು ಇಡ್ಲಿ ಕಟ್ಟಿಸ್ಕೊಂಡು ಬಂದಿದ್ದೆ ನಾಷ್ಟ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು. ಹಾಗೆ ಬರ್ತಾ ಅರ್ಧ ಲೀಟ್ರ್ ಹಾಲು ತೊಗೊಂಡು ಬಂದೆ, ದೇವ್ರ ನೈವೇದ್ಯಕ್ಕೆ ಇಟ್ಕೊಳ್ಳೋಣ ಅಂತ. ಇಲ್ಲಿ ನಾನು ದೇವ್ರ ನೈವೇದ್ಯಕ್ಕೆಲ್ಲ ಮಾಡಿಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ. ಹಂಗಾಗಿ ನಾನು ಬರ್ತಾನೆ ಅರ್ಧ ಲೀಟ್ರ್ ಹಾಲು ತೊಗೊಂಡು ಬಂದುಬಿಡ್ತೀನಿ. ಬಂದು ಒಂದು ಗ್ಲಾಸ್ ಹಾಲು ಕಾಯಿಸಿ ಇಟ್ಬಿಟ್ಟು ದೇವ್ರಿಗೆ ಪೂಜೆ ಮಾಡ್ಕೊಡ್ತೀನಿ. ಮತ್ತು ಹಾಲು ಕಾಯೋಕ್ಕಿಟ್ಟೆ. ಈ ಕಡೆ ಒಂದು ಕಡೆ ಕಾಫಿ ಮಾಡ್ಕೊಳ್ಳೋಣ ಅಂತ. ನಾನು ಬೆಳಗ್ಗೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಬಂದು ಬಸ್ಸಲ್ಲಿ ಚ ಗಾಳೀಲಿ ಬಂದಿದ್ದಕ್ಕೂ ಅದಕ್ಕೂ ನನಗೆ ತಲೆನೋವು ಬಂದುಬಿಡ್ತು. ನಾನು ಫಸ್ಟ್ ಬರ್ತಿದ್ದಂಗೆ ಸ್ವಲ್ಪ ಟೀ ಮಾಡ್ಕೊಳಕ್ಕೆ ಇಟ್ಬಿಟ್ಟು, ಹಾಲು ಕಾಯಕ್ಕೆ ಇಟ್ಬಿಟ್ಟು ಮನೆ ಕ್ಲೀನ್ ಮಾಡ್ಕೋತಿದ್ದೆ ನಾನು. ಎಷ್ಟು ಗಲೀಜಾಗಿತ್ತು ಅಂತಂದರೆ ನಿಜವಾಗ್ಲೂ ನನಗಂತೂ ಸಾಕು ಸಾಕಾಗೋಯ್ತು. ಇದನ್ನೆಲ್ಲ ಯಾವಾಗಪ್ಪ ಕ್ಲೀನ್ ಮಾಡೋದು ಅನಿಸ್ಬಿಡ್ತು ನನಗೆ, ಅಷ್ಟು ಗಲೀಜಾಗಿತ್ತು. ಈ ಕಡೆ ಟೀ ಬೇಯ್ತಾಯಿತ್ತು, ಹಾಲು ಕಾಯಕ್ಕಿಟ್ಟಿದ್ದೆ, ಹಾಗೆ ಮ ಎಲ್ಲ ಕ್ಲೀನ್ ಮಾಡ್ಕೋತಿದ್ದೆ. ಇಲ್ಲಂತೂ ಈ ಟೇಬಲ್ ಮೇಲಂತೂ ಎಲ್ಲೆಲ್ಲಿ ಗ್ಯಾಪ್ ಇರುತ್ತೆ ಅಲ್ಲೆಲ್ಲ ಜಾಡು ಕಟ್ಟಿಬಿಟ್ಟಿತ್ತು. ಜಾಡು ಅಂತಂದರೆ ವಾ ನಾನು ನಿಜವಾಗ್ಲೂ ಯಾರೂ ಇಲ್ಲ ಅಂತಂದರೆ ಮನೆಯಲ್ಲಿ ನೋಡಿರಿ ಇದೇ ಥರನೇ ಆಗೋದು. ಅವಾಗವಾಗ ಹೋಗಿ ಕ್ಲೀನ್ ಮಾಡ್ಕೊಳೋಣ ಅಂತಂದರೆ ನಮಗಿಲ್ಲಿ ಕೆಲಸ ಇರುತ್ತೆ, ವಾರಕ್ಕೆ ಹದಿನೈದು ದಿವ್ಸಕ್ಕೆ ಹೋಗೋಕ್ಕಾಗೋದಿಲ್ಲ. ನಾನು ಸುಮಾರು ಆಲೇ ಒಂದು ವರ್ಷದಿಂದ ಅಷ್ಟೇ ಜಾಸ್ತಿ ಊರಿಗೆ ಹೋಗ್ತಾಯಿಲ್ಲ. ಮುಂಚೆ ವಾರ ವಾರ ಹೋಗಿವ್ನಿ, ಕ್ಲೀನ್ ಮಾಡಿ ಬರೀನಿ, ನಮ್ಗೆ ಇಲ್ಲಿ ಕೆಲಸಗಳಿರ್ತಾವಲ್ಲ, ಹಂಗಾಗಿ ಇಲ್ಲಿ ಕೆಲಸ ಬಿಟ್ಟು ಹೋಗೋಕ್ಕಾಗೋದಿಲ್ಲ. ಮತ್ತು ರಜದ ಟೈಮಲ್ಲಿ ಮಕ್ಳಿಗೆ ಸ್ಕೂಲು ಕಾಲೇಜ್ ರಜೆ ಇದ್ದಾಗ ಹೋಗೋಣ ಅಂತಂದರೆ ಆ ಟೈಮಲ್ಲಿ ಬಸ್ ಇರೋದಿಲ್ಲ. ಬಸ್ ಇರೋದಿಲ್ಲ ಅಂತಂದರೆ ಊರಿಗೆ ಬಸ್ ಇರೋದಿಲ್ಲ, ಊರೊಳಗಡೆ ಹೋಗೋಂಥ ಬಸ್ ಇರೋದಿಲ್ಲ. ಹಂಗಾಗಿ ರಜದ ಟೈಮಲ್ಲಿ ಹೋಗೋಕ್ಕಾಗೋದಿಲ್ಲ. ನಾನು ಈ ಥರ ವೀಕ್ ಡೇಲೇ ಹೋಗ್ಬೇಕು, ನಾನು ವೀಕೆಂಡಲ್ಲೆಲ್ಲ ಹೋಗೋಕ್ಕಾಗೋದಿಲ್ಲ. ಈಗ ಟೀನೂ ಆಯಿತು. ಫಸ್ಟು ಸ್ವಲ್ಪ ಟೀ ಕುಡಿದ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ. ಸ್ವಲ್ಪ ನಂಗೆ ಟೀ ಕುಡಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ನನಗೆ. ಕೆಲಸ ಮಾಡೋದಕ್ಕೂ ಅಷ್ಟೇ ನನಗೆ ಒಂಥರ ಎನರ್ಜಿ ಬಂದಂಗೆ ನನಗೆ ಇದು. ನೋಡೋಕ್ಕೆ ದೊಡ್ಡ ಗ್ಲಾಸು, ಆದರೆ ಟೀ ಮಾತ್ರ ಸ್ವಲ್ಪನೇ. ನಾನು ಜಾಸ್ತಿ ಎಲ್ಲ ಟೀ ಕುಡಿಯೋದಿಲ್ಲ, ಕುಡಿತೀನಿ ಜಾಸ್ತಿ ಟೈಮೇ ಕುಡಿತೀನಿ ಅಂದರೆ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಗ್ಲಾಸಲ್ಲಿ ಸ್ವಲ್ಪ ಸ್ವಲ್ಪನೇ ಕುಡಿಯೋದು. ಇವಾಗೆಲ್ಲ ಕ ಬರ್ತಿದ್ದಂಗೆ ಕಿಟಕಿ ಓಪನ್ ಮಾಡಿಬಿಡ್ತೀನಿ. ಬಾಗ್ಲು ಹಾಕಿರ್ತೀವಲ್ಲ, ಒಂಥರ ಒಳಗಡೆ ಒಂಥರ ಬೆವರು ಸ್ಮೆಲ್ ಒಂಥರ ಇರುತ್ತೆ. ಬರ್ತಿದ್ದಂಗೆ ಕಿಟಕಿ ಎಲ್ಲ ಓಪನ್ ಮಾಡಿ ಆ ಕಿಟಕಿಲೆಲ್ಲ ಜಾಡು ಕಟ್ಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮೇಲೆ ಎಡ್ಕೋಷ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು, ಅದು ದೇವ್ರ ಫೋಟೋಕ್ಕೆ ಹೂವೆಲ್ಲ ಹಾಕಿರಲ್ಲ, ಅದನ್ನೆಲ್ಲ ಬರ್ತಿದ್ದಂಗೆ ತೆಗೆದು ದೇವ್ರ ಪಾತ್ರೆ ಎಲ್ಲ ಆಚೆಗಡೆ ತೊಳೆಯೋದಕ್ಕೆ ಹಾಕ್ಬಿಟ್ಟು ಎಲ್ಲ ಇದು ಮಾಡಿದೆ. ನೋಡಿ, ನಾನು ಜರುಗಿಸ್ತಾ ಇದ್ದೀನಲ್ಲ ಈ ಪ್ಲ್ಯಾಂಟು, ಇದರಲ್ಲಂತೂ ಜಾಡು ಕಟ್ಟಿತ್ತು ಅಂತಂದರೆ ನನಗೆ ಇದನ್ನು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಅರ್ಧ ಗಂಟೆ ಆಗೋಯಿತು. ಫುಲ್ಲು ಆ ಎಲೆ ಎಲ್ಲೆಲ್ಲಿ ಇದೆ ನೋಡಿ ಅಲ್ಲೆಲ್ಲ ಜಾಡು ಕಟ್ಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಸೋಫಾ ಎಲ್ಲ ಜರುಗಿಸಿ ಜರುಗಿಸಿ ಎಲ್ಲ ಒರೆಸ್ಕೊಂಡು, ಸೋಫಾ ಮೇಲೂ ಬಟ್ಟೆ ಎಲ್ಲ ತೆಗೆದು ಕೊಡವಿ ತಿರ್ಗಾ ಹಾಕ್ಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ನನಗೆ ಸುಮಾರು ಮೂರು ಅವರ್ ನಾಲ್ಕು ಅವರ್ ಆಯಿತು. ಬರೀ ಇಷ್ಟನ್ನೇ ಧೂಳು ಎಲ್ಲ ಕೊಡ್ಕೊಂಡು ಕಸ ಗುಡಿಸಿ ನೆಲ ಒರೆಸಿ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಪೂಜೆ ಮಾಡಿಸೋ ಮಾಡೋ ಅಷ್ಟೊತ್ತಿಗೆ ಒಂದು ಗಂಟೆ ಆಯಿತು. ನಾನು ಒಂಬತ್ತು ಗಂಟೆಗೆ ಊರಿಗೆ ಹೋಗಿದ್ದಕ್ಕೆ ಒಂದು ಗಂಟೆ ತನಕನೂ ಆಯಿತು. ನನಗೆ ಮಾಡಿದ್ರೆ ಕ್ಲೀನಾಗಿ ಕೆಲಸಗಳನ್ನ ಮಾಡಬೇಕು, ಇಲ್ಲಾಂದರೆ ಮೇಲ್ಮೇಲೆ ಮಾಡ್ಕೊಂಡು ನಾನು ಬರೋದಿಲ್ಲ. ನೋಡಿ ಇಲ್ಲಿ ದೇವ್ರ ಮೂಲೆಯಲ್ಲಿ ಒಂದು ಬಾಟಲಲ್ಲಿ ನೀರು ತುಂಬಿ ಇಟ್ಟಿರ್ತೀನಿ. ಮನೇಲಿ ಯಾರೂ ಇಲ್ಲ ಅಂತಂದರೆ, ವಾಸ ಇದ್ದರೆ ಏನೂ ಇಡೋ ಹಂಗಿಲ್ಲ. ನಾವು ವಾಸ ಇಲ್ಲ ಅಂತಂದರೆ ಯಾವಾಗಲೋ ಒಂದು ಸತಿ ಬಂದು ಹೋಗ್ತೀವಿ ಅಂತ ಅನ್ನುವಾಗ ಈ ಥರ ದೇವ್ರ ಮೂಲೆಯಲ್ಲಿ ಒಂದು ಬಾಟಲಲ್ಲಿ ನೀರು ತುಂಬಿಟ್ಟಿರ್ತೀನಿ. ನನಗೆ ಯಾರೋ ಒಬ್ರು ಹೇಳಿದರು, ಖಾಲಿ ಮನೆ ಇಡಬಾರ್ದು, ಮನೆಯಲ್ಲಿ ನೀರು ಇಡಬೇಕು ಅಂತ. ಹಂಗಾಗಿ ಅಡುಗೆ ಮನೇಲೂ ಅಷ್ಟೇ ಒಂದು ಬಿಂದಿಗೆ ನೀರು ತುಂಬಿದ ಬಿಂದಿಗೆ ನೀರು ಇಟ್ಟೇ ಇಟ್ಟಿರ್ತೀನಿ. ಮತ್ತು ಈ ಹಾಲಲ್ಲಿ ದೇವ್ರ ಮೂಲೆಯಲ್ಲಿ ಬಾಗ್ಲ ಹಿಂದೆಗಡೆ ಒಂದು ಕ್ಯಾನ್ ನೀರು ಇಟ್ಟಿರ್ತೀನಿ. ಈ ನೆಲನಂತೂ ಹಾಲು ಎರಡೆರಡು ಬಕೆಟ್ ನೀರು ಹಾಕ್ಕೊಂಡು ಸೋಪಿನ ಪುಡಿ ಹಾಕ್ಕೊಂಡು ನಾನು ಒರೆಸ್ಕೊಂಡು ಒರೆಸ್ಕೊಂಡು ಬಂದಿದ್ದು. ಒರೆಸಾದ್ಮೇಲೆ ಈ ಕಡೆಯಿಂದ ಬಾಗಿಲಿಂದ ನಿಂತ್ಕೊಂಡು ನೋಡಿದ್ರೆ ಮಾರ್ಕ್ ಮಾರ್ಕ್ ಥರ ಕಾಣೋದು. ಆಮೇಲೆ ತಿರ್ಗಾ ನೀರು ಚೇಂಜ್ ಮಾಡಿಕೊಂಡು ತಿರ್ಗಾ ಎರಡೆರಡು ಸತಿ ಅಡುಗೆ ಮನೆ ಎರಡು ಸತಿ, ಹಾಲ್ ಎರಡು ಸತಿ, ರೂಮ್ ಎರಡು ಸತಿ ಈ ಥರ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ. ನಮ್ಮ ಮನೆಯವ್ರು ಬಂದರೆ ಫುಲ್ಲು ಇದೆಲ್ಲ ಅವ್ರು ಹಿಂಗೆಲ್ಲ ಕ್ಲೀನ್ ಮಾಡೋದಿಲ್ಲ. ಅವ್ರು ಗಂಡಸರು ಗೊತ್ತಲ್ಲ, ಅವ್ರಿಗೆ ಮೇಲ್ಮೇಲೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬಂದುಬಿಡ್ತಾರೆ. ಅವ್ರು ಈ ಥರ ಎಲ್ಲ ಜಾಡ್ ಕೊಡ್ಬೋದು, ಮೇಲೆಲ್ಲ ದುಂಬು ಧೂಳು ಕೊಡ್ಬೋದು, ಇದೆಲ್ಲ ಮಾಡ್ಕೊಂಡು ಅವ್ರು ಪೂಜೆ ಮಾಡೋದಿಲ್ಲ. ನೋಡಿ ಒಂದು ಸತಿ ಒರ್ಸಾಯಿತು, ಹೀಗೆ ತಿರ್ಗಾ ಎರಡನೇ ಸತಿ ತಿರ್ಗಾ ನೀರು ಚೇಂಜ್ ಮಾಡಿಕೊಂಡು ಒರೆಸ್ದೆ. ಒರೆಸಿದ್ರೂ ತಿರ್ಗಾ ಅದೇ ಥರನೇ ಕಾಣಿಸೋದು. ಇನ್ನೇನು ಇವಾಗ ಇವತ್ತು ಒರೆಸ್ಬಿಟ್ಟು ಹೋದರೆ ತಿರ್ಗಾ ಇನ್ನೂ ಒಂದು ವಾರಕ್ಕೋ ಎರಡು ವಾರಕ್ಕೋ ಬರೋದು, ಅಷ್ಟೊತ್ತಿಗೆ ತಿರ್ಗಾನು ಅದೇ ಥರ ಆಗಿರುತ್ತೆ. ನಾನು ಇದನ್ನೇ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಬೇರೆ ಆಗುತ್ತೆ, ಮತ್ತು ತೋಟಕ್ಕೆ ಬೇರೆ ಹೋಗಬೇಕು, ಹಂಗಾಗಿ ಲೇಟ್ ಆಗುತ್ತೆ ಅಂತ ಆದಷ್ಟು ಫುಲ್ಲು ಎಲ್ಲ ಕ್ಲೀನ್ ಮಾಡಿದೆ. ನೋಡಿ ಹೊರ್ಗಡೆ ಬಾಗಿಲು ಇದೆಲ್ಲ ತೊಳೆದೆ, ಇದೆಲ್ಲ ತೊಳೆದು ಗುಡಿಸಿ ಅಪ್ಪಾ ಸಾಕಾಗೋಯ್ತು ನನಗಂತೂ. ನೋಡಿರಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ರೋಡೆಲ್ಲ ಏನು ಗುಡ್ಸೋಕೆ ಹೋಗಲಿಲ್ಲ ನಾನು, ಅಲ್ಲಿ ಎಷ್ಟು ಗುಡ್ಸಿದ್ರು ಅಷ್ಟೇ ಗಲೀಜಾಗೇ ಇರುತ್ತೆ. ಹಂಗಾಗಿ ನಾನು ಅದೆಲ್ಲ ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ನೋಡಿರಿ ಎಲ್ಲ ಫುಲ್ಲು ಮನೆ ಕ್ಲೀನಾಯಿತು. ಇವಾಗೆಲ್ಲ ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಸಾಮಾನಂತೂ ಫುಲ್ಲು ಎಲ್ಲ ಕಪ್ಪಾಗ್ಬಿಟ್ಟಿದ್ವು. ಈ ದೀಪಕ್ಕೆ ಎಣ್ಣೆ ಬಿಟ್ಬಿಟ್ಟು ನಾವು ದೀಪ ಹಚ್ಬಿಟ್ಟು ಬಂದಿರ್ತೀವಲ್ಲ, ಅದೆಲ್ಲ ಒಂಥರ ಗಟ್ಟಿ ಗಂಟು ಥರ ಒಂಥರ ಗಮ್ ಥರ ಎಲ್ಲ ಆಗ್ಬಿಟ್ಟಿತ್ತು. ನಾನು ಒಂದು ಪಾತ್ರೇಲಿ ಬಿಸಿನೀರು ಕಾಯಿಸ್ಬಿಟ್ಟು ಬಿಸಿನೀರೊಳಗೆ ಈ ದೀಪಗಳನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ಒಂದು ಗಟ್ಟಿ ನಾರು ತೊಗೊಂಡು ಎಲ್ಲ ಉಜ್ಜಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನಮ್ಮ ಮನೆಯವ್ರು ಇದನ್ನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋದಿಲ್ಲ, ಬಂದು ಬರೀ ಹೂವು ಒಂದು ಚೇಂಜ್ ಮಾಡ್ತಾರೆ, ಹೂವು ಹಾಕ್ಬಿಟ್ಟು ಪೂಜೆ ಮಾಡ್ಕೊಂಬರ್ತಾರೆ ಅಷ್ಟೇ. ಮತ್ತು ದೇವ್ರಿಗೆ ಒಂದು ಗ್ಲಾಸ್ ಹಾಲು ಹಾಲು ಸಕ್ಕರೆ ಇಟ್ಬಿಟ್ಟು ಪೂಜೆ ಮಾಡ್ಕೋತೀನಿ. ನನ್ಗೆ ಇವಾಗ ವೀಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ಗೊತ್ತಾಗ್ತಿದೆ, ಹಾಲು ಇಟ್ಬಿಟ್ಟು ಬಂದಿದ್ನಲ್ಲ, ಆ ಹಾಲು ಅಲ್ಲೇ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೀನಿ. ನಾನು ಪೂಜೆ ಆದಮೇಲೆ ಆ ಗ್ಲಾಸಲ್ಲಿ ಹಾಲು ತೆಗಿಬೇಕಾಯಿತು, ತೆಗ್ದಿಲ್ಲ, ಹಾಗೆ ಬಂದುಬಿಟ್ಟಿದೆ. ಇವಾಗ ವೀಡಿಯೋನು ಎಡಿಟಿಂಗ್ ಮಾಡಬೇಕಾದ್ರೆ ದೇವ್ರ ಮುಂದೆ ಹಾಲು ಇಟ್ಟಿದ್ನಲ್ಲ, ಅದು ಹಾಗೆ ಇಟ್ಟು ಬಂದುಬಿಟ್ಟಿದ್ದೀನಿ ಅಂತ ಅಂದ್ಕೊಂಡೆ ನಾನು.
ಏನೂ ಆಗೋದಿಲ್ಲ. ನಾನು ಹೋಗೋಷ್ಟೊತ್ತಿಗೆ ಎಲ್ಲ ಬೂಷ್ಣ ಬಂದಿರ್ತೈತೆ, ಒಂಥರ ಎಲ್ಲ ಎಪ್ಪು ಕಟ್ಕೊಂಡು ಬೂಷ್ಣ ಬಂದಿರ್ತೈತೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.